ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಮಹಾಶರಣೆ ಅಕ್ಕಮಹಾದೇವಿಯ ತಮ್ಮ ವಚನದಲ್ಲಿ ಕೃಷಿಯಲ್ಲಿ ಭೂಮಿಯ ಸಂಪತ್ತು, ಹಣ್ಣಿನ ರುಚಿ ಹಾಗೂ ಎಳ್ಳಿನೊಳಗಿನ ಎಣ್ಣೆಯ ಬಗ್ಗೆ ವೈಜ್ಞಾನಿಕವಾಗಿ ವಿವರಿಸಿದ್ದಾರೆ. ಶಿವಶರಣರ ವಚನ ಸಂಪುಟ 4 ವಚನ ಸಂಖ್ಯೆ 263ರಲ್ಲಿ ವಚನ ಈ ರೀತಿಯಾಗಿದೆ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತೈಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನ ಮಲ್ಲಿಕಾರ್ಜುನನ ನಿಲವನ್ನರಿಯಬಾರದು. ಈ ವಚನದಲ್ಲಿ ಮಣ್ಣು ವಿಜ್ಞಾನ, ಹಣ್ಣು ವಿಜ್ಞಾನ, ಭೂಗರ್ಭಶಾಸ್ತ್ರ ಇತ್ಯಾದಿ ವಿಜ್ಞಾನಶಾಸ್ತ್ರಗಳಲ್ಲಿ ಕಂಡುಬರುವ ತತ್ವಗಳಾಗಿವೆ. ಭೂಮಿಯಲ್ಲಿರುವ ಸಾರ ಮತ್ತು ಸತ್ವಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ 5 ಉಪಮೆಗಳನ್ನು ನೀಡಿದ್ದಾರೆ. ಹಣ್ಣಿನಲ್ಲಿನ ರುಚಿ, ಗಣಿಯೊಳಗಿನ ಬಂಗಾರ, ಎಳ್ಳಿನ ತೈಲ, ಮರದೊಳಗಿನ ಬೆಂಕಿಯ ಮೂಲಕ ಮನದ ಮೂಲೆಯಲ್ಲಡಗಿರುವ ಭಾವವನ್ನು ಸಂಕೇತಿಸುತ್ತದೆ. ಭೂಮಿಯಲ್ಲಿ ಸಂಪತ್ತು ಇದೆ, ಆದರೆ ಅದು ಎಲ್ಲರಿಗೂ ತಿಳಿದಿರುವುದಿಲ್ಲ. ಯಾರು ನಿಧಿಯನ್ನು ಹೂತಿಟ್ಟುತ್ತಾರೋ ಅವರಿಗೆ ಮಾತ್ರ ಗೊತ್ತು, ಉಳಿದಿರುವವರಿಗೆ ತಿಳಿದಿರುವುದಿಲ್ಲ. ನಮಗೆ ಭೂಮಿಯಲ್ಲಿನ ಸಂಪತ್ತು ಕಾಣುವುದಿಲ್ಲ. ಇಲ್ಲಿ ಭೂಮಿಯ ಕೆಳಗೆ ನಿಧಿ ಇದೆ ಎಂದರ್ಥವಲ್ಲ, ಭೂಮಿಯನ್ನು ಹರಗಿದಾಗ, ಉಳುಮೆ ಮಾಡಿದಾಗ ಹೊರಬರುವ ಸಿರಿ ಎಂದರ್ಥ. ಭೂಮಿ ಎಂಬುದು ಸಂಪತ್ತಿನ ಆಗರವೇ ಆಗಿದೆ. ಅದು ನಮಗೆ ಪ್ರತ್ಯಕ್ಷವಾಗಿ ಕಾಣಬೇಕೆಂದಿಲ್ಲ. ಅಪಾರವಾದ ಸಂಪತ್ತನ್ನು ತನ್ನ ಒಡಲೊಳಗೆ ಹುದುಗಿಸಿಕೊಂಡಿದೆ. ಅದನ್ನು ನಾವೇ ಅರ್ಥ ಮಾಡಿಕೊಳ್ಳಬೇಕು. ನೆಲದಲ್ಲಿ ಹೂತಿಟ್ಟಿರುವ ಸಂಪತ್ತಿನಂತೆ ಪರಮಾತ್ಮನು ಅವ್ಯಕ್ತವಾಗಿದ್ದಾನೆ. ವಚನದಲ್ಲಿ ತೋಟಗಾರಿಕಾ ಬೆಳೆಗಳಲ್ಲಿ ಹಣ್ಣುಗಳ ಒಳಗಡೆ ಇರುವ ರಸದ ರುಚಿ ಅಥವಾ ಸ್ವಾದದ ಪರಿಕಲ್ಪನೆ ಬಗ್ಗೆ ಉಲ್ಲೇಖಿಸಿದ್ದಾಳೆ. ರೈತರು ತೋಟಗಾರಿಕೆ ಹಣ್ಣಿನ ಬೆಳೆಗಳನ್ನು ಬೆಳೆದು ವಾಣಿಜ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದಾಗಿದೆ. ಸಸ್ಯಗಳಲ್ಲಿನ ಹಣ್ಣಿನ ರುಚಿಯು ಆರೋಗ್ಯಪೂರ್ಣವಾದ ವಾತಾವರಣವನ್ನು ಒಳಗೊಂಡಿದೆ. 12ನೇ ಶತಮಾನದಲ್ಲಿ ಸಸ್ಯಗಳಲ್ಲಿ ರುಚಿಯಾದ ರಸವು ಅಡಗಿರುವ ವೈಜ್ಞಾನಿಕ ವಿಷಯ ವಚನದಲ್ಲಿ ಕಂಡುಬಂದಿದೆ. ರಸಭರಿತವಾದ ಸಸ್ಯಗಳಲ್ಲಿ ಅಡಗಿರುವ ರುಚಿಯಂತೆ ಸಸ್ಯಗಳು ರಸದ ರೂಪದಲ್ಲಿ ವಿವಿಧ ರೀತಿಯ ರುಚಿಯನ್ನು ನೀಡುವ ಅಂತರ್ಗತ ಶಕ್ತಿಯನ್ನು ಹೊಂದಿವೆ. ಹಣ್ಣು ಫಸಲುಗಳಲ್ಲಿ ರುಚಿ, ಸಿಹಿ, ಸ್ವಾದ, ಅನ್ನದ ಸತ್ವ ಇದೆ.
ಹಣ್ಣು ಬಿಟ್ಟು ಸಿಹಿ ಸವಿಯಿಲ್ಲ, ಹಣ್ಣಿನೊಳಗಿನ ರುಚಿ ತಿಂದವರಿಗೆ ಗೊತ್ತು. ಹಣ್ಣಿನ ಮೇಲ್ನೋಟ ನಮಗೆ ಕಾಣುತ್ತದೆ, ಆದರೆ ಅದರ ರುಚಿಯನ್ನು ಹಾಗೆಯೇ ಹೇಳು ಎಂದರೆ ಹೇಗೆ ಹೇಳುವುದು? ಅದನ್ನು ತಿಂದೇ ಅನುಭವಿಸಬೇಕು. ಮೇಲ್ನೋಟಕ್ಕೆ ಯಾವುದೇ ಹಣ್ಣಿನೊಳಗಿನ ರುಚಿ ನಮಗೆ ಗೊತ್ತಾಗುವುದಿಲ್ಲ. ಹಣ್ಣು ತಿಂದು ನೋಡಿದಾಗ ಮಾತ್ರ ಗೊತ್ತಾಗುವುದು. ಅಂದರೆ ಸಿಹಿ ಎಂಬುದು ಅನುಭವಿಸಿದಾಗ ಮಾತ್ರ ಗೊತ್ತಾಗುತ್ತದೆ. ಗಣಿ, ಬಂಡೆ, ಶಿಲಾಪದರ, ಮಣ್ಣು ಇವುಗಳಲ್ಲಿ ಬಂಗಾರ ಇದೆ. ಆದರೆ ಅದನ್ನು ಪಡೆದುಕೊಳ್ಳಬೇಕಾದರೆ ಆ ಗೊತ್ತಿರುವ ಕ್ರಮದಲ್ಲಿ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ಚಿನ್ನ ದೊರೆಯುತ್ತದೆ. ಚಿನ್ನದ ನಿಕ್ಷೇಪಗಳಿರುವ ಸ್ಥಳದ ಕುರಿತು ಹೇಳುತ್ತಾರೆ. ಬಂಗಾರ ನಮಗೆ ಅನಾಯಾಸವಾಗಿ ಸಿಗಲಾರದು. ಚಿನ್ನದ ಗಣಿಯಿಂದ ಅಗೆಯಬೇಕು. ಕಲ್ಲಿನ ಮರೆಯಲ್ಲಿ ಬಂಗಾರ ಇರುತ್ತದೆ. ಅದು ಬೇಕೆಂದರೆ ನಾವೇ ಹುಡುಕಿಕೊಂಡು ಹೋಗಬೇಕು. ಕಲ್ಲಿನೊಳಗಿರುವ ಹೊನ್ನು ಶೋಧನೆ ಶ್ರಮಗಳಿಂದ ಮಾತ್ರ ಸಾಧ್ಯವಾಗುವುದು. ಎಳ್ಳಿನಲ್ಲಿ ಎಣ್ಣೆ ಇದೆ ಅಂದರೆ, ಆದರೆ ಗಾಣಕ್ಕೆ ಹಾಕಿ ಆ ಕ್ರಮದಲ್ಲಿ ಪ್ರಯತ್ನ ಮಾಡಿದಾಗ ಮಾತ್ರ ಎಳ್ಳಿನಲ್ಲಿರುವ ಎಣ್ಣೆ ದೊರೆಯುತ್ತದೆ. ಎಳ್ಳಿನೊಳಗಿನ ಎಣ್ಣೆ ಹೊರಬರಬೇಕಾದರೆ ಗಾಣದಲ್ಲಿ ಎಳ್ಳು ಸಿಕ್ಕು ಸಣ್ಣಾಗಬೇಕು. ಎಳ್ಳು ಬರೀ ಒಂದು ಧಾನ್ಯವಾಗಿ ನಮಗೆ ಕಾಣಬಹುದು, ಆದರೆ ಅದರಲ್ಲಿರುವ ಎಣ್ಣೆಯ ಬಗ್ಗೆ ತಿಳಿದುಕೊಳ್ಳಬೇಕು. ಮರದ ಮರೆಯಲ್ಲಿ ಬೆಂಕಿಯಂತೆ ಕಟ್ಟಿಗೆಗೆ ಬೆಂಕಿ ತಗುಲಿದಾಗ ಅರಿವಾಗುತ್ತದೆ ಅದರಲ್ಲಿರುವ ತೇದ ಬಗ್ಗೆ. ಹಾಗೆ ಭಾವದ ಮರೆಯಲ್ಲಿರುವ ರೂಪವಾಗಿರುವ ಚನ್ನಮಲ್ಲಿಕಾರ್ಜುನ ನಿಜ ರೂಪವನ್ನು ತೋರಲಾಗದು, ಅವನು ಅಗೋಚರ. ಹೀಗಾಗಿ ದೇವನೊಬ್ಬ ಭಾವವನ್ನು ಸ್ವತಃ ಅನುಭವಿಸಲೇಬೇಕು ಎಂದು ಅಕ್ಕಮಹಾದೇವಿಯು ಪ್ರಸ್ತುತ ವಚನದಲ್ಲಿ ಪಡಿಸಿದ್ದಾಳೆ. ಹಾಗೆಯೇ ತನ್ನ ಭಾವದೊಳಗೆ ಅಡಗಿದ ಚನ್ನಮಲ್ಲಿಕಾರ್ಜುನನ ನಿಲುವನ್ನು ಬೇರೆ ಯಾರೂ ತಿಳಿಯಲಾರರು. ತನ್ನೊಳಗಿನ ಭಕ್ತಿ ಭಾವವನ್ನು ನೆಲದ ಮರೆಯ ನಿಧಾನ, ಫಲದ ಮರೆಯ ರುಚಿ, ತೈಲದ ಮರೆಯ ತೈಲ, ಶಿಲೆಯ ಮರೆಯ ಹೇಮ ಇವುಗಳಿಗೆ ಹೋಲಿಸಿದ್ದಾರೆ. ಇಂತಹ ನೂರಾರು ಅಕ್ಕನವರ ವಚನಗಳು ಪ್ರಕೃತಿಯಲ್ಲಿ ಇರುವ ರಹಸ್ಯದೊಂದಿಗೆ ಆಧ್ಯಾತ್ಮದ ಆಳವನ್ನು ತಿಳಿಸಿಕೊಡುತ್ತದೆ. ಹೀಗೆ ಮಲೆನಾಡಿನ ರಮ್ಯತಾಣದಲ್ಲಿ ಹುಟ್ಟಿದ ಮಹಾದೇವಿಯವರು ಚನ್ನಮಲ್ಲಿಕಾರ್ಜುನನ ಭಕ್ತಿಯಲ್ಲಿ ಮಿಂದು ಕೌಶಿಕನನ್ನು ತ್ಯಜಿಸಿ ಬಸವ ಕಲ್ಯಾಣದ ಕಡೆಗೆ ಸಾಗುತ್ತಾಳೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣವು ನಿಸರ್ಗದ ಮಡಿಲಲ್ಲಿ ಇದೆ. ಬೀದರ್ ಜಿಲ್ಲೆಯು ಬಿಸಿಲಿನ ನಾಡಾಗಿದ್ದರೂ ಬಸವ ಕಲ್ಯಾಣದಲ್ಲಿ ಅನೇಕ ಸಸ್ಯ ಸಂಕುಲ ಕಾಣುತ್ತೇವೆ. ಅಲ್ಲಿಂದ ಅಕ್ಕಮಹಾದೇವಿಯವರು ಚನ್ನಮಲ್ಲಿಕಾರ್ಜುನನ ಹುಡುಕುತ್ತಾ ಹೊರಟದ್ದು ಶ್ರೀಶೈಲದ ಕದಳಿವನಕ್ಕೆ.
ಅವರ ಜೀವನದ ಮಹತ್ತರ ಸಂಗತಿಗಳೆಲ್ಲ ಸೃಷ್ಟಿಯ ಸೊಬಗಿನ ತಾಣಗಳಲ್ಲೇ ನಡೆದಿವೆ. ಆದ್ದರಿಂದ ಅವರ ರಚನೆಗಳಲ್ಲಿ ನಿಸರ್ಗದ ಕುರಿತಾದ ವಿಚಾರ ಅಪಾರ ಪ್ರಮಾಣದಲ್ಲಿದೆ. ಪ್ರಕೃತಿಯ ಕುರಿತಾದ ಅವರ ವಚನಗಳನ್ನು ಓದಿ ನಾವೆಲ್ಲ ಪರಿಸರ ಸಂರಕ್ಷಣೆ ಮಾಡೋಣ. ಪ್ರಕೃತಿಯೇ ನಮ್ಮನ್ನು ಕಾಯುವ ದೈವ. ಆ ದೈವವನ್ನು ರಕ್ಷಿಸುವ ಮೂಲಕ ಅಕ್ಕಮಹಾದೇವಿಯವರ ವಿಚಾರಗಳನ್ನು ಅರ್ಥಪೂರ್ಣವಾಗಿ ಪಾಲಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.